ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಾಗ ಸಾದಾ ಬ್ಲೌಸಿಗೆ ಯಾವ ರೀತಿಯಾಗಿ ಪರ್ಫೆಕ್ಟ್ ಟಕ್ಸನ್ನು ಮಾರ್ಕಿಂಗ್ ಮಾಡಿ ಹೊಲಿಯುವುದನ್ನು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಹಾಗೆ ಇಂಪಾರ್ಟೆಂಟ್ ಟಿಪ್ಸ್ಗಳ ಜೊತೆಗೆ ಮತ್ತು ಬ್ಯಾಕ್ ಪಾರ್ಟ್ನೂ ಕೂಡ ಯಾವ ರೀತಿಯಾಗಿ ನಾವು ಟಕ್ಸ್ ಹಿಡಿಬೇಕಂತೇಳಿ ಈ ವಿಡಿಯೋದಾಗ ತೋರಿಸ್ತೀನಿ. ಇಲ್ಲಿ ನಾವು ಮೇನ್ ಫ್ಯಾಬ್ರಿಕ ಕೆಳಗಡೆ ಲೈನಿಂಗ ಮೇಲೆ, ಅಂದ್ರೆ ನಾವು ಯಾವಾಗಲೂ ಟಕ್ಸ್ ಮಾರ್ಕಿಂಗ ಉಲ್ಟಾ ಸೈಡ್ ಮಾಡಬೇಕಂದ್ರೆ ಲೈನಿಂಗ್ ಮೇಲೆ ನಾವು tux marking ಮಾಡಬೇಕು. ಇಲ್ಲಿ ಚಾಕ್ ಮೇಲೆ ನಾನು ತೋರಿಸ್ತಿದ್ದೆ, ಬಟ್ ಒಂದು ಸ್ವಲ್ಪ ಅದು ಕಾಣಿಸಲ್ಲ ಅಂಥೇಳಿ ನಾನು ಮಾರ್ಕರ್ ತೊಗೊಂಡೀನಿ. ನಿಮ್ಗೆ ಫಾರ್ಮುಲಾ ಪ್ರಕಾರ ಯಾವ ರೀತಿ ಟಕ್ಸ್ ಹಿಡಿಬೇಕಂತ ಹೇಳಿ ಫಸ್ಟಿಗೆ ಒಂದಿಟ್ಟು ನೋಟ್ ಮಾಡಿ ತೋರಿಸ್ತೀನಿ. ಈ ಬ್ಲೌಸಿನ ಎದೆಯ ಸುತ್ತಳತೆ ಎಷ್ಟದ ಅಂತಂದ್ರೆ, ಚೆಸ್ಟ್ ಸೈಜ್ ಎಷ್ಟದಂದ್ರೆ 40 ಸೈಜ್ ಅದ ಫ್ರೆಂಡ್ಸ್. ಅಂದ್ರೆ ಎದೆಯ ಸುತ್ತಳತೆ ಇದು 40 ಅದ. 40ರದ್ದು ನಾವು 10ನೇ ಭಾಗ ಮಾಡಿದಾಗ 4 ಇಂಚ್ ಬಂತು. ಅಂದರೆ ಫಾರ್ಮುಲಾ ಪ್ರಕಾರ ಎದೆಯ ಸುತ್ತಳತೆಯ 10ನೇ ಭಾಗಕ್ಕೆ ನಾವು ವಿಡ್ತ್ ತಗೋಬೇಕು, ಟಕ್ಸ್ ವಿಡ್ತ್. ಓಕೆ, ಅಂದರೆ 4 ಇಂಚ್ ಬಂತು. ಇಲ್ಲಿ ಬೇರೆ ಅಳತೆದಾದು ಅಂತಂದ್ರೆ 38 ಇಂಚ್ ಎದೆಯ ಸುತ್ತಳತೆಯ 10ನೇ ಭಾಗ 3.8. ಅಂದರೆ ಇವೆರಡೇ ಅಂತಲ್ಲ, ಯಾವುದೇ ಸೈಜ್ ಎದೆಯ ಸುತ್ತಳತೆ ಇರಲಿ ಅದನ್ನು ನೀವು 10ರಲ್ಲೇ ಭಾಗಲೇ ಮಾಡಿದಾಗ ಬರುವಂಥ ಆನ್ಸರ ಇಲ್ಲಿ ವಿಡ್ತ್ ತಗೋಬೇಕಾಗ್ತದೆ ನೀವು. ಓಕೆ, ಇಲ್ಲಿ ಎದೆಯ ಸುತ್ತಳತೆಯ 10ನೇ ಭಾಗಕ್ಕೆ ನಾವು ಮಾರ್ಕಿಂಗ್ ಮಾಡೋಣ. ವಿಡ್ತ್, ಟಕ್ಸ್ ವಿಡ್ತ್ 4 ಇಂಚ್ ಬಂದದ, 4 ಇಂಚು. ಓಕೆ, ಇನ್ನು ನೆಕ್ಸ್ಟ್ ಏನದ ನಾವು ಲೆಂತ್ ತಗೊಳ್ಳೋಣ. ಇಲ್ಲಿ ಇನ್ನೂ ಒಂದು ಮಾರ್ಕಿಂಗ್ ಮಾಡೋಣ 4 ಇಂಚಿಗೆ ಮಾಡಿ. ಆಮೇಲೆ ಲೆಂತ್ ಯಾವ ರೀತಿ ತಗೊಳ್ಳೋದಂದ್ರೆ ಅವ್ರ ಅಳತೆ blouse ನೋಡ್ಕೋಬೇಕು ನೀವು. ಅವ್ರ ಅಳತೆ blouse ಒಳಗೆ ಎಷ್ಟು ಅದ ಅಷ್ಟು ನೋಡಿಕೊಂಡು ಅದ್ರೊಳಗೆ ನಾವು ಅರ್ಧ ಇಂಚ ಸೇರಿಸ್ಕೋಬೇಕು. ಅಂದ್ರೆ ಅರ್ಧ ಇಂಚ್ ಯಾಕೆ ಸೇರಿಸ್ಕೋಬೇಕು ಅಂದ್ರೆ ಶೋಲ್ಡ್ರ್ ಜಾಯಿಂಟಿಗೆ ಬಟ್ಟೆ ಹೋಗುತ್ತೆ, ಅದಕ್ಕೋಸ್ಕರ ಅರ್ಧ ಇಂಚ ತಗೋಬೇಕು ನಾವು. ಇಲ್ಲಿ ಶೋಲ್ಡ್ರ್ ಜಾಯಿಂಟಿಂದ ಟಕ್ಸ್ ಲೆಂತನ್ನು ನೋಡೋಣ ಎಷ್ಟದ ಅಂಥೇಳಿ. 11 ಇಂಚ್ ಅದ ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ 11 ಇಂಚು. ಅದ್ರೊಳಗೆ ಅರ್ಧ ಇಂಚ್ ಸೇರಿಸಿದ್ರೆ 11.5 ಇಂಚ್ ಆಯಿತು. ಈಗ ನಾವು ಮೇಲ್ಗಡೆ ಏನು ಶೋಲ್ಡ್ರ್ ಅದಲ್ಲ ಅಲ್ಲಿಂದ ನಾವು 11 ಪ್ಲಸ್ ಅರ್ಧ ಅಂದರೆ 11.5 ಇಂಚಿಗೆ ಒಂದು ಮಾರ್ಕ್ ಮಾಡೋಣ. ಇಲ್ಲಿ ಇದು ಟಕ್ಸ್ ಒಳಗೆ ಹೋಗ್ತದ ಫ್ರೆಂಡ್ಸ, ಮೇಲ್ಗಡೆ ಏನು ಕಾಣಿಸಂಗಿಲ್ಲ, ಅದಕ್ಕೆ ನಾನು ಮಾರ್ಕರ್ಲೇ ಮಾರ್ಕ್ ಮಾಡ್ಲಾತೇನೆ. ಯಾಕಂದ್ರೆ ಚಾಕ್ ಪೀಸ್ಲೇ ಮಾರ್ಕ್ ಮಾಡಿದ್ರೆ ಅಷ್ಟು ನೀಟಾಗಿ ಕಾಣಿಸಂಗಿಲ್ಲ. ಓಕೆ, ಈಗ 4 ಇಂಚಿಗೆ ಒಂದು ಮಾರ್ಕ್ ಮಾಡಿ ನಾವು ಬಸ್ಟ್ ಪಾಯಿಂಟನ್ನು ರೆಡಿ ಮಾಡ್ಕೊಂಡೇವಿ. ಎಲ್ಲಿ ಪ್ಲಸ್ ಗತೆ ಬಂದಿರ್ತೈತಲ್ಲ ಅದು ಬಸ್ಟ್ ಪಾಯಿಂಟ್. ಆಮೇಲೆ ಈ ಕಡೆ ನಾವು 1 ಪಾಯಿಂಟು, ಈ ಕಡೆ 1 ಪಾಯಿಂಟು. ಇದು ಎಲ್ಲರಿಗೂ ಅಷ್ಟೇ ತೊಗೋಬೇಕಂತಿಲ್ಲ, ಇದು ಕೂಡ ಫಾರ್ಮುಲಾ ಪ್ರಕಾರನೇ ಐತಿ. ಇಲ್ಲಿ ಸೈಡಿಗೆ ನೀವೇನದ ಸೊಂಟದ ಸುತ್ತಳತೆ ಒಳಗೆ ಟಕ್ಸಿಗೆ ಎಷ್ಟು ಇಂಚು ತೊಗೊಂಡಿರ್ತಿರಲ್ಲ ಅದ್ರ ಅರ್ಧ ಮಾಡಿಕೊಂಡು ನೀವಿಲ್ಲಿ ಇಡಬೇಕಾಗ್ತದೆ. ಇಲ್ಲಿ ಅಂದರೆ ಇಲ್ಲಿ ಸೈಡಿಗೆ ನಾನು 2.5 ಇಂಚ್ ತೊಗೊಂಡೀನಿ. ಈ ಸೆಂಟ್ರ್ ಪಾಯಿಂಟಿಂದ ಈ ಕಡೆ 1 ಪಾಯಿಂಟು, ಈ ಕಡೆ 1 ಪಾಯಿಂಟು ತೊಗೊಂಡೀನಿ. ಇಲ್ಲಿ ಲಾಸ್ಟ್ ಟಕ್ಸ್ ಏನದ ಅಂದರೆ ಫೋರ್ತ್ ಟಕ್ಸ್ ಏನದ ಕೆಳಗಿನಿಂದ ಮೇಲೆ 2.2 ಇಂಚ್ ತೊಗೋಬೇಕು. ಯಾವುದೇ ಸೈಜ್ ಆಗಲಿ 2.2 ಇಂಚ್. ಅಥವಾ ಈ ಟಕ್ಸ್ ನಮಗೆ ಬೇಡ ಅಂತಂದರೆ ನೀವು ಹಾಫ್ ಇಂಚನ್ನು ಮಾರ್ಕ್ ಮಾಡಿ ಕಟ್ ಮಾಡಿ ತೆಗಿಬೇಕಾಗ್ತದೆ. ಫೋರ್ತ್ ಟಕ್ಸ್ ನಮಗೆ ಬೇಡ ಅಂತಂದ್ರೆ. ಓಕೆ, ಇನ್ನು ನೆಕ್ಸ್ಟ್ ಈ ಕಡೆ ಕೊರಳಿನ ಸೈಡ್ ಪಟ್ಟಿ ಏನು ಬರ್ತಲ್ಲ, ಗುಂಡಿ ಪಟ್ಟಿ, ಕಾಜು ಪಟ್ಟಿ, ಆ ಕಡೆ ಅದು ಎಷ್ಟು ಅದ ನೋಡಿಕೊಂಡು ಅದರದ್ದು ಹಾಫ್ ಮಾಡಬೇಕು. ಅಂದ್ರೆ ಟೇಪ್ ಫೋಲ್ಡಿಂಗ್ ಮಾಡ್ಕೋರಿ. ಮಾಡಿ ಎಲ್ಲಿಗೆ ಬಂದಿರ್ತದೆ ಅಲ್ಲಿ ಒಂದು ಮಾರ್ಕ್ ಮಾಡಿರಿ. ಇನ್ನು ಬಸ್ಟ್ ಪಾಯಿಂಟಿಂದ ನಮ್ಗೆ 1.5 ಇಂಚ ಗ್ಯಾಪ್ ಕೊಟ್ಟು ನಾವು ಟಕ್ಸನ್ನು ಹಿಡಿಬೇಕಾಗ್ತದೆ. ಇಲ್ಲಿ ತೋರಿಸ್ತೀನಿ ನಾನು ನಿಮ್ಗೆ. ಈಗ ನೋಡಿರಿ, ಚಾಕಿಲೆ ಮಾರ್ಕ್ ಮಾಡಿದರೆ ನಿಮಗೆ ಸರಿಯಾಗಿ ಕಾಣಿಸಲ್ಲ ಅಂಥೇಳಿ ನಾನು ಮಾರ್ಕರ್ ತೊಗೊಂಡಿದ್ದೀನಿ. ಇದು ಸ್ಟಿಚಿಂಗ್ ಒಳಗೆ ಹೋಗ್ತದೆ, ಮಾರ್ಕರ್ ಕೂಡ ಕಾಣಿಸಂಗಿಲ್ಲ ಫ್ರೆಂಡ್ಸ್ ಸ್ಟಿಚ್ ಮಾಡಿಂದ. ಈಗ ನಾವು ಫಸ್ಟಿಗೆ ಒಂದು ಗೆರೆ ಹಾಕ್ಕೊಂಡ್ವಿ. ಈ ಗೆರೆ ಬಸ್ಟ್ ಪಾಯಿಂಟಿಂದ ನಾವು 3/4 ಇಂಚಿಗೊಂದು ಮಾರ್ಕ್ ಮಾಡೋಣ. ಇದು 1 ಇಂಚ್ ತೊಗೊಂಡೆ ನಾನು, 3/4 ಇಂಚಿಗೆ ಒಂದು ಮಾರ್ಕ್ ಮಾಡೋಣ ಫ್ರೆಂಡ್ಸ್. ಓಕೆ, ಇಲ್ಲಿಗೆ ಬಂತು 3/4 ಇಂಚು. ಈಗ ನಾವು ನೆಕ್ಸ್ಟ್ ಟಕ್ಸ್ ನೋಡೋಣ. ಒಂದು ಸ್ಟ್ರೈಟನ್ನು ಗೆರೆ ಹಾಕೊಳ್ಳೋಣ ಸ್ಟ್ರೈಟಾಗಿ. ಈ ಬಸ್ಟ್ ಪಾಯಿಂಟಿಂದ 1.5 ಇಂಚಿಗೆ ಮಾರ್ಕ್ ಮಾಡೋಣ. ಇನ್ನು ನೆಕ್ಸ್ಟ್ ಏನದಲ್ಲ, ಸ್ಕೇಲ್ ತೊಗೊಳ್ಳೋಣ. ಸ್ಕೇಲಿಗೆ ಈ ಲಾಸ್ಟ್ ಪಾಯಿಂಟಿಗೆ ಬಸ್ಟ್ ಪಾಯಿಂಟಿಗೆ ಈ ರೀತಿ ಕ್ರಾಸಾಗಿ ನಾವು ಸ್ಕೇಲ್ ಹಿಡಿದು ಈ ರೀತಿ ಒಂದು ಗೆರೆ ಹಾಕೊಳ್ಳೋಣ. ಈ ಬಸ್ಟ್ ಪಾಯಿಂಟಿಂದ ಇದನ್ನು ಕೂಡ ನಮ್ಗೆ 1.5 ಇಂಚು. ಈಗ ನೋಡ್ಬೋದು, ಇದು ಬಸ್ಟ್ ಪಾಯಿಂಟು. ಆಮೇಲೆ ಫೋರ್ತ್ ಟಕ್ಸ್ ಏನದ, ನಾವು ಬಸ್ಟ್ ಪಾಯಿಂಟಿಂದ 2 ಇಂಚ್ ಗ್ಯಾಪ್ ಕೊಟ್ಟು ಒಂದು ಗೆರೆ ಹಾಕೊಳ್ಳೋಣ. ಇದು ಒಂದ ಮಾತ್ರ ನಾವು 2 ಇಂಚ, ಉಳ್ಕಿದ್ದೆಲ್ಲ 1.5 ಇಂಚ. ಫಸ್ಟ್ ಟಕ್ಸ್ ಏನದ 3/4 ಇಂಚು. ಈ ರೀತಿ ತೊಗೊಂಡು ಈಗ ನಾವು ಇವೆಲ್ಲ ಗೆರೆ ಹಾಕೊಳ್ಳೋದು. ಒಂದು ಸ್ವಲ್ಪ ನೀಟ್ ಮಾಡ್ಕೊಳ್ಳೋಣ. ಓಕೆ, ಈಗ ಎಲ್ಲ ಟಕ್ಸು ನಾವು ಎಷ್ಟು ಹಿಡಿಬೇಕು ಅಂತಂದ್ರೆ ಅದನ್ನು ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿರಿ. ಈ ಕಡೆ 2 ಪಾಯಿಂಟ್, ಈ ಕಡೆ 2 ಪಾಯಿಂಟ್. ಆಮೇಲೆ ಈ ಟಕ್ಸ್ ಹಿಡಿಬೇಕಾದ್ರೆ ತುಂಬ ಹುಷಾರಾಗಿ ನಾವು ಟಕ್ಸ್ ಹಿಡಿಬೇಕು. ಯಾಕಂದ್ರೆ ಕೆಲವೊಬ್ರು ಹೇಳ್ತಿರ್ತೀರಿ ಬಗಲೊಳಗೆ ರಿಂಕಲ್ಸ್ ಬರ್ತಾವೆ ಅಂಥೇಳಿ. ಅಲ್ಲೇ ಬಟ್ಟೆ ಜಾಸ್ತಿ ಬಂತು ಅಂದ್ರೆ ರಿಂಕಲ್ಸ್ ಬಂದಿರ್ತಾವೆ ಫ್ರೆಂಡ್ಸ್. ಈಗ ನಾವು ಸೈಡ್ ಮಾರ್ಜಿನ್ ಅನ್ನೋದು 2 ಇಂಚ್ ಬಿಟ್ಟು ಅದಾದ ನಂತರ ನಾವು ಇದು ಫುಲ್ ಏನದ ಅಳತೆ ನೋಡ್ಕೋಬೇಕು ಎಷ್ಟು ಬರ್ತದೆ. ನಮ್ಗೆ ಅಳತಿ blouse ಒಳಗೆ ಎಷ್ಟದ, 8.25 ಇಂಚ್ ಅದ. ಈಗ ತೋರಿಸ್ತೀನಿ ನಿಮ್ಗೆ ಅಳತಿ blouse ಒಳಗೆ ಎಷ್ಟದ ಅಂಥೇಳಿ. ಅಳತಿ blouse ಒಳಗೆ ಬಗಲಿನ ಸುತ್ತಳತೆ 8.2 ಇಂಚ್ ನೋಡ್ಬೋದು. ಈಗ ನಮ್ಗೆ ಫ್ರಂಟ್ ಪಾರ್ಟಲ್ಲಿಯೂ ಕೂಡ 8.2 ಇಂಚೆ ಬರಬೇಕು. ಅದನ್ನು ಬಿಟ್ಟು ಎಕ್ಸ್ಟ್ರಾ ಏನು ಬಂದಿರ್ತೈತಿ ಅದನ್ನು ನಾವು ಟಕ್ಸ್ ಆಗಿ ತೊಗೊಂಡಿವಂತಂದ್ರೆ ಏನು ಬಗಲೊಳಗೆ ಎಕ್ಸ್ಟ್ರಾ ಬಟ್ಟೆ ಬಂದಿರ್ತೈತಿ ಅದು ಹೋಗಿಬಿಡ್ತೈತಿ, ನಮ್ಗೆ ರಿಂಕಲ್ಸ್ ಅನ್ನೋದು ಬರೋಂಗಿಲ್ಲ. ಫಸ್ಟಿಗೆ ನೀವು 8.2 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಮೇಲ್ಗಡೆಯಿಂದ ಶೋಲ್ಡ್ರ್ ಜಾಯಿಂಟ್ ಎಷ್ಟು ತೊಗೊಂತ್ರಿ ಅಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ಆಮೇಲೆ ಮಧ್ಯದ ಗ್ಯಾಪ್ ಎಷ್ಟು ಬಂದಿರ್ತೈತಿ ನೋಡ್ಕೋಬೇಕು. ಇದು ಎಷ್ಟು ಬಂದಿರ್ತೈತಲ್ಲ ಇಲ್ಲಿ ನೀವು ಟಕ್ಸ್ ಹಿಡಿಬೇಕಾಗ್ತದೆ. ಇದು ಈಗ 3/4 ಇಂಚ್ ಬಂದದ. 3/4 ಇಂಚ್ ಅಂತಂದ್ರೆ ಈ ಕಡೆ 3 ಪಾಯಿಂಟ್, ಈ ಕಡೆ 3 ಪಾಯಿಂಟ್, ಮಧ್ಯದ ಗೆರೆಯಿಂದ ಆ ಕಡೆ ಈ ಕಡೆ 3 3 ಪಾಯಿಂಟ್ ಅಂದರೆ ಟೋಟಲಿ ಅದು 3/4 ಇಂಚ್ ಆಗಬೇಕು. ಅದಾದ ನಂತರ ನೀವೀಗ ಗೆರೆ ಹಾಕೋರಿ.
ಕೆಲವೊಬ್ಬರು ಸುಮ್ಮ ಅಂದಾಜು ಮೇಲೆ ಹಿಡಿದು ಬಿಟ್ಟಿರ್ತೀರಿ, ಹಿಂಗಾಗಿ ಅವ್ರ ರಿಂಕಲ್ಸ್ ಮತ್ತು ಬಟ್ಟೆ ಜಾಸ್ತಿ ಅನ್ನೋದು ಬಂದಿರ್ತೈತಿ. ಈ ಕಡೆನೂ 2 ಪಾಯಿಂಟ, ಈ ಕಡೆ 2 ಪಾಯಿಂಟ್. ಓಕೆ, ಈಗ ಇದು ನಮ್ಗೆ ಫುಲ್ ಪರ್ಫೆಕ್ಟಾಗಿ ಟಕ್ಸ್ ಅನ್ನೋದು ರೆಡಿ ಆಯಿತು ಫ್ರೆಂಡ್ಸ್. ಫಾರ್ಮುಲಾ ಪ್ರಕಾರನೇ ತೋರಿಸೀನಿ. ಇನ್ನೂ ಒಂದು ಅಂದಾಜು ಮೇಲೆ ಟಕ್ಸ್ ಹಿಡಿಯೋದು ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಾಗ. ಅದನ್ನು ಕೂಡ ಪರ್ಫೆಕ್ಟಾಗಿ ಬಂದಿರ್ತೈತಿ ಫ್ರೆಂಡ್ಸ್. ಇದಕ್ಕೆ ಅದಕ್ಕೆ ಏನೂ ಫರ್ಕ್ ಇರಂಗಿಲ್ಲ, ಕರೆಕ್ಟಾಗಿ ಬಂದಿರ್ತೈತಿ. ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮ್ಗೆ. ಯಾಕಂದ್ರೆ ಪ್ರತಿಯೊಂದು ಪಾಯಿಂಟ್ ಮೇಲೆ ಹಾಕೋತೆ ಕುಂಡ್ರೋದಾಗಲ್ಲ, ಕೆಲವ್ರು ಅರ್ಜೆಂಟ್ ಮೇಲೆ ಇರ್ತಿರಲ್ಲ, ಆವಾಗ ಅದು ಯೂಸ್ ಆಕೈತೆ ಅಂಥೇಳಿ ಅದನ್ನೂ ಕೂಡ ತೋರಿಸ್ತೀನಿ ನಾನು ನಿಮ್ಗೆ. ಆಮೇಲೆ ಇಲ್ಲಿ ಟಕ್ಸ್ ನಾನು ಸ್ಟಿಚ್ ಮಾಡಾಕತ್ತೀನಿ ನೋಡಿರಿ, ಸ್ಟಿಚ್ ಮಾಡಿನೇ ತೋರಿಸ್ಬಿಡ್ತೀನಿ ನಿಮ್ಗೆ. ಫೋರ್ತ್ ಟಕ್ಸು ಕೂಡ ನಾವು ಸ್ಟಿಚ್ ಮಾಡಬೇಕು. ಎಲ್ಲಿ ನಾನು ಎಷ್ಟು ಮಾರ್ಕ್ ಮಾಡಿಲ್ಲ ಅಷ್ಟಷ್ಟಿಗೆ ಕರೆಕ್ಟಾಗಿ ಹಿಡಿಬೇಕು, ಜಾಸ್ತಿ ಕಡಿಮೆ ಮಾಡಬೇಡ್ರಿ, ಯಾಕಂದ್ರೆ ಮತ್ತೆ ಹೆಚ್ಚು ಕಡಿಮೆ ಬರ್ತಾವೆ ಚೆಸ್ಟ್ ಒಳಗೆ. ಇದನ್ನು ಕೂಡ ಟಕ್ಸ್ ಈ ಸದ್ದ ಸ್ಟಿಚ್ ಮಾಡ್ಕೊಳ್ಳೋಣ. ಓಕೆ, ಈಗ ಫೋರ್ತ್ ಟಕ್ಸನ್ನು ಸ್ಟಿಚ್ ಮಾಡೋಣ. ಫೋರ್ತ್ ಟಕ್ಸ್ ಬೇಡ ಅಂತಂದ್ರೆ ಸೈಡಿಗೆ ನೀವು ನಾ ತೋರಿಸಿಲ್ಲ ಫಸ್ಟಿಗೆ ಅದನ್ನು ಬಟ್ಟೆನ ಕಟ್ ಮಾಡಿ ತೆಗೆದುಬಿಡ್ಬೇಕು ನೀವು. ಈಗ ನೋಡಿರಿ ಎಷ್ಟು ನೀಟಾಗಿ ಕಪ್ಸ್ ಅನ್ನೋದು ಬಂತು ಅಂತ ಹೇಳಿ. ಇದು ಕೆಲವೊಬ್ರು ಸ್ಟಿಚ್ ಮಾಡ್ತಿರ್ತಾರೆ ಸಾದಾ ಬ್ಲೌಸ, ಟಕ್ಸ್ ಎಲ್ಲ ಫುಲ್ ಫ್ಲಾಟ್ ಆಗಿರ್ತಾವೆ, ಅದು ಚೆನ್ನಾಗಿ ಅನ್ಸಲ್ಲ ಅಷ್ಟು. ಟಕ್ಸ್ ಯಾವಾಗಲೂ ಈ ರೀತಿ ಬರಬೇಕು. ಆಮೇಲೆ ಇಲ್ಲಿ ಒಳಗಡೆನೂ ಕೂಡ ನೋಡಿರಿ ನೀವು ಯಾವ ರೀತಿ ಕಪ್ಸ್ ಥರ ಬಂದೈತೆ ಅಂಥೇಳಿ. ಇಲ್ಲಿ ಚೆಸ್ಟ್ ತುಂಬ ನೀಟಾಗಿ ಕೂಡ್ತಾವೆ, ಯಾವುದೇ ಕಾರಣಕ್ಕೂ blouse ಅನ್ನೋದು ಎದೆ ಇರಂಗಿಲ್ಲ. ಇದೇ ಥರ ಸಾದಾ ಟಕ್ಸಿಂದು ಟಕ್ಸ್ಗಳು ಬರಬೇಕು. ಈಗ ನಾನು ಬ್ಯಾಕ್ ಅದೊಂದು ಕೂಡ ನಿಮ್ಗೆ ಟಕ್ಸನ್ನು ಹಿಡಿದು ತೋರಿಸ್ತೀನಿ. ಇಲ್ಲಿನೂ ಏನೇನು ಮಿಸ್ಟೇಕ್ ಬಂದಿರ್ತಾವೋ ಅದನ್ನು ಸರಿ ಮಾಡ್ಕೋರಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ನೀವು ಸೈಡಿಗೆ ಎರಡು ಲೇಯರನ್ನು ನಾವು ಕೂಡಿಸಿದಾಗ ಇಲ್ಲಿ ಹೆಚ್ಚು ಕಡಿಮೆ ಅನ್ನೋದು ಬಂದದ. ಇದನ್ನು ನಾವು ಫಸ್ಟಿಗೆ ಕರೆಕ್ಟಾಗಿ ಮಾಡ್ಕೊಳ್ಳೋಣ. ಏನು ಹೆಚ್ಚಿಗೆ ಬಂದಿರ್ತೈತಲ್ಲ ಒಂದೆರಡು ಪಾಯಿಂಟ್ನಷ್ಟು ಅಷ್ಟನ್ನು ನಾವು ಕಟ್ ಮಾಡಿ ತೆಗಿಯೋಣ. ಒಂದು ಸ್ವಲ್ಪ ವಿಡಿಯೋ ಯಾಕೋ ಬ್ಲರ್ ಬರತ್ತದ ಫ್ರೆಂಡ್ಸ್, ಯಾಕೆನೋ ಸಾರಿ. ಆಮೇಲೆ ಇಲ್ಲಿ ಏನು ಶೋಲ್ಡ್ರ್ ಐತಲ್ಲ, ಶೋಲ್ಡ್ರನ್ನ ನಾವು ಹಾಫ್ ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಹಾಫ್ ಫೋಲ್ಡಿಂಗ್ ಮಾಡಿಕೊಂಡು ಇಲ್ಲೇನು ಮಾರ್ಕ್ ಬಂದು ನೋಡ್ರಿ, ಇಷ್ಟು ಕರೆಕ್ಟಾಗಿ ಹಾಫ್ ಫೋಲ್ಡಿಂಗ್ ಮಾಡಿಕೊಂಡು ನಾಚ್ ಹಾಕೊಳ್ಳೋಣ. ಈ ನಾಚ್ ಹಾಕಿದ ಜಾಗದಲ್ಲಿ ನಮ್ಗೆ ಟಕ್ಸ್ ಬರಬೇಕು. ಇಲ್ಲಿ ನೋಡ್ಬೋದು ನಾಚ್ ಕಾಣಿಸ್ತಾ ಇದೆಯಲ್ಲ ಅಲ್ಲಿಂದ. ಈಗ ನಾವಿದು ಬ್ಲೌಸಿನ ಪೂರ್ಣವಾದ 17 ಇಂಚ್ ಇರೋದ್ರಿಂದ ನಾವಿಲ್ಲಿ ಟಕ್ಸು ಉದ್ದಿಗೆ 4.5 ಇಂಚ ಮಾರ್ಕ್ ಮಾಡೋಣ. ನಾನೀಗ ಅಂದಾಜು ಮೇಲೆ ಮಾರ್ಕ್ ಮಾಡೀನಿ. ಇದು ನೋಡೋಣ ಎಷ್ಟು ಬಂದಿರ್ತೈತೆ ಅಂತ ಹೇಳಿ. ನೋಡಿರಿ ಫ್ರೆಂಡ್ಸ, ಕರೆಕ್ಟಾಗಿ 4.5 ಇಂಚೇ ಬಂದೈತಿ. ಈಗ ನಾವು ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು ತೊಗೊಳ್ಳೋಣ.
ಈಗ ಮಾರ್ಕ್ ಮಾಡಿದ್ದಾಯಿತು. ಈ ಕಡೆನೂ ಕೂಡ ಮಾರ್ಕ್ ಮಾಡೋಣ. ಇಲ್ಲಿನೂ ಕೂಡ ಲೆಂತ 4.5 ಇಂಚ್ ತೊಗೊಳ್ಳೋಣ. ಇದನ್ನು ಕೂಡ ನಾನು ಅಂದಾಜು ಮೇಲೆ ಮಾರ್ಕ್ ಮಾಡ್ತಾ ಇದ್ದೀನಿ. ಇದು ಎಷ್ಟು ಬಂದದಂತ ನೋಡೋಣ. ನೋಡಿರಿ ಫ್ರೆಂಡ್ಸ, ಕರೆಕ್ಟಾಗಿ 4.5 ಇಂಚೆ ಬಂದದ. ಓಕೆ, ಆಮೇಲೆ ಇಲ್ಲಿ ಗೆರೆ ಹಾಕೊಳ್ಳೋಣ. ಈಗ ನಮ್ಗೆ ಬ್ಯಾಕ್ ಪಾರ್ಟ್ಸ್ ಮಾರ್ಕಿಂಗ ರೆಡಿ ಆಯಿತು ಟಕ್ಸದ್ದು. ಇನ್ನು ಇದನ್ನು ಸ್ಟಿಚ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಕರೆಕ್ಟಾಗಿ ಅರ್ಧ ಇಂಚಿಗೆ ನೀವು ಟಕ್ಸ್ ಹಿಡಿಬೇಕಾಗ್ತದೆ. ಕಡಿಮೆನೂ ಹಿಡಿಬೇಡ್ರಿ, ಜಾಸ್ತಿನೂ ಹಿಡಿಬಾರ್ದು. ಇನ್ನು ನೆಕ್ಸ್ಟ್ ವಿಡಿಯೋದಾಗ ಪೈಪಿಂಗ ಯಾವ ರೀತಿಯಾಗಿ ಪರ್ಫೆಕ್ಟಾಗಿ ಬುಟಿಕ್ ಸ್ಟೈಲ್ ಒಳಗೆ ಮಾಡಬೇಕು ಅಂಥೇಳಿ ತೋರಿಸ್ತೇನೆ ಫ್ರೆಂಡ್ಸ್. ಎಲ್ಲೂ ಕೂಡ ಅಂದ್ರೆ ಕಚ್ಚಾ ಅನ್ನೋದು ಬರೋಂಗಿಲ್ಲ, ನೀಟಾಗಿ ಬಂದಿರ್ತೈತಿ. ಓಕೆ, ಈಗ ಬ್ಯಾಕ್ ಟಕ್ಸ್ ಕೂಡ ರೆಡಿ ಆಯಿತು. ಈ ರೀತಿ ಬರ್ತದೆ. ಇಲ್ಲಿ ಇನ್ನೊಂದು ಟಿಪ್ಸ್ ಹೇಳ್ತೀನಿ ನೋಡಿರಿ. ಈಗ ಇದನ್ನು ನಾವು ಬಟ್ಟೆನ ಫೋಲ್ಡಿಂಗ್ ಮಾಡ್ಕೊಳ್ಳೋಣ. ಫೋಲ್ಡಿಂಗ್ ಮಾಡಿಕೊಂಡು ಕರೆಕ್ಟಾಗಿ ಈ ರೀತಿ ಜೋಡಿಸ್ಕೊಂಡು ಸೈಡಿಗೆ ಏನದ 2 ಇಂಚಿನಷ್ಟು ಬಟ್ಟೆನ ನೀವು ಕಟ್ ಮಾಡಿದರೆ ಅಂತಂದರೆ ನಮ್ಗೆ ಸೈಡ್ ಫಿಟ್ಟಿಂಗನ್ನು ತುಂಬ ನೀಟಾಗಿ ಬರ್ತದೆ ಫ್ರೆಂಡ್ಸ್. ಆಮೇಲೆ ಸೈಡಿಗೆ ಮೂಲೆ ಅನ್ನೋದು ಬರೋಂಗಿಲ್ಲ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್.